ಇಲ್ಲ, ಸರಿಗೆ ಬಂದಿಲ್ಲ. ಒಂದು ಒಂದು voice, powerful voice. Okay, repeat.
M Lakshman ಅವ್ರಿಗೆ, ಕಾಂಗ್ರೆಸ್ ಪಾರ್ಟಿಗೆ.
ಎಲ್ಲ ಎಲ್ಲ ಟೀಮ್. ಇಲ್ಲ, ಸರಿಗೆ ಬಂದಿಲ್ಲ. ಒಂದು ಒಂದು voice, powerful voice. Okay, repeat.
ಸಿದ್ದರಾಮಯ್ಯವ್ರಿಗೆ, D K ಶಿವಕುಮಾರ್ಗೆ, ಹರೀಶ್ ಗೌಡ್ರಿಗೆ, ಎಂ ಲಕ್ಷ್ಮಣ್.
ನಮ್ಮ ಮೈಸೂರು ಕೊಡಗು ಲೋಕಸಭಾ ಚುನಾವಣೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಬಹಳ ನಿಶ್ಚಳ ಬಹುಮತ ಬರ್ತಾ ಇದೆ. ಎಲ್ಲರೂ ಕೂಡ ಎಲ್ಲ ಕ್ಷೇತ್ರಗಳಲ್ಲಿ, ಅದರಲ್ಲೂ ಕೂಡ ಚಾಮರಾಜ ಕ್ಷೇತ್ರದಲ್ಲಿ ನಮ್ಮ ಕೆ ಹರೀಶ್ ಗೌಡರ ನೇತೃತ್ವದಲ್ಲಿ ಪ್ರತಿಯೊಂದು ಕೂಡ ಬೂತ್ ಮಟ್ಟದಿಂದಲೂ ಕೂಡ ಸಂಘಟನೆಯನ್ನು ಮಾಡ್ತಾ ಇದ್ದಾವೆ. ನಾವು ಸುಮ್ಮನೆ ಕಾಟಾಚಾರಕ್ಕೆ ಚುನಾವಣಾ ಪ್ರಚಾರವನ್ನ ಮಾಡ್ಕೊಂಡು ಹೋಗ್ತಾ ಇಲ್ಲ. ಪ್ರತಿಯೊಬ್ಬ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ, ಜನ ಸಾಮಾನ್ಯರು ಕೂಡ, ಜನ ಎಲ್ಲರೂ, ಮತದಾರರು ಎಲ್ಲರೂ ಕೂಡ ನಾವು ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡ್ತಿದ್ದೀವಿ. ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಚುನಾವಣಾ ಪ್ರಣಾಳಿಕೆ ಏನಿತ್ತು, ಕಾಂಗ್ರೆಸ್ ಪಕ್ಷದ ಸಂಘಟನೆ ಹೇಗಿದೆ ಎನ್ನುವುದನ್ನು ನಾವು ಪ್ರತಿಯೊಬ್ಬರು ಕೂಡ ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಮನವರಿಕೆಯನ್ನ ಮಾಡ್ಕೊಡ್ತಾ ಇದೀವಿ. ಹೀಗಾಗಿ ಎಲ್ಲಾ ಜನಗಳು ಕೂಡ, ಅದರಲ್ಲೂ ಕೂಡ ಮಹಿಳೆಯರು, ಪುರುಷರು, ಎಲ್ಲ ಸರ್ವ ಜನಾಂಗದವರು ಕೂಡ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ಕೊಡ್ತೀವಿ. ಮೈಸೂರು ಕೊಡಗು ಲೋಕಸಭಾ ಚುನಾವಣೆಯಲ್ಲಿ ನಾವು ಕಾಂಗ್ರೆಸ್ ಅಭ್ಯರ್ಥಿಯನ್ನ ಎಂ ಲಕ್ಷ್ಮಣ್ ಗೌಡರನ್ನ ನಾವು ಗೆಲ್ಲಿಸ್ತೀವಿ ಎನ್ನುವಂತಹ ಒಂದು ಭರವಸೆಯನ್ನ ನಮಗೆ ಕೊಡ್ತಾ ಇದ್ದಾರೆ.
ಹಣಾಹಣಿ ನಡೀತಾ ಇದೆ. ಜನರ ಒಲವು ಯಾವ ಕಡೆ ಇದೆ ಸರ್?
ಇಲ್ಲಿ ಇಲ್ಲಿ ನಮ್ಮಲ್ಲಿ ಸಾಮಾನ್ಯ ಕಾರ್ಯಕರ್ತ ಕಾಂಗ್ರೆಸ್ ಕಾರ್ಯಕರ್ತ ಅನ್ನೋದು ಬಿಟ್ರೆ ಬಿಜೆಪಿ ಮತ್ತೆ ಕಾಂಗ್ರೆಸ್ ಅದನ್ನ ಬಿಟ್ರೆ ಅವರು ಬೇರೆಯವರು ಅವರು ಇವರು ಅಂತೇಳಿ ಇಲ್ಲ. ನಾವ್ ಯಾವುದೇ ಕೂಡ ವಾದಗಳನ್ನ ಮಾಡೋದಕ್ಕೆ ಹೋಗೋದಿಲ್ಲ. ಜನಸಾಮಾನ್ಯರಿಗೆ ಹೇಗೆ ನೇರವಾಗಿ ಸಿಗ್ತಾರೆ ನಮ್ಮ ಲಕ್ಷ್ಮಣ್ ಗೌಡ್ರು ಅನ್ನೋದನ್ನ ನಾವು ಮನವರಿಕೆಯನ್ನ ಮಾಡ್ಕೊಡ್ತಿದ್ದೀವಿ. ಅವರು ಯಾವುದೇ ಒಂದು ತಾಲೂಕು ಕಚೇರಿಗೆ ಇರ್ಬೋದು, ಒಂದು ಕಾರ್ಪೊರೇಷನ್ ಕಚೇರಿಗೆ ಹೋಗ್ಬೇಕು ಅಂತಂದ್ರೆ ಒಂದು ಸ್ಕೂಟ್ರಲ್ಲೋ ನಡ್ಕೊಂಡು ಬಂದು ಜನಸಾಮಾನ್ಯರ ಸೇವೆಯನ್ನ ಸಲ್ಲಿಸೋದಕ್ಕೆ ಅವ್ರು ರೆಡಿ ಇದ್ದಾರೆ, ಸಿದ್ಧರಿದ್ದಾರೆ. ಅದನ್ನ ಯಾವುದೇ ವೇದಿಕೆಯಲ್ಲಿ ನಾವು ಕೂಡ ಹೇಳೋದಕ್ಕೆ ನಾವು ಸಿದ್ಧರಿದ್ದೀವಿ. ಹೀಗಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಬಗ್ಗೆ ಒಲವು ಜಾಸ್ತಿ ಇದೆ.
ಸರ್, ಮತದಾರರು ಯಾಕೆ ಕಾಂಗ್ರೆಸ್ನ ಕೈ ಹಿಡಿಬೇಕು ಅಂತ ಸರ್?
ನಮ್ಮಲ್ಲಿ ನಮ್ಮ ರಾಜಕಾರಣಿಗಳು ಅಂದ್ರೆ ಮೂಗು ಮುರಿಯುವಂತಹ ಒಂದು ಪದ್ಧತಿ ಇತ್ತು. ಗ್ಯಾರಂಟಿ ಕಾರ್ಡ್ಗಳನ್ನ ನುಡಿದಂತೆ ನಡೆದಂತಹ ಸರ್ಕಾರ, ಆ ಕಾರಣಕ್ಕೆ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಬೇಕು ಅನ್ನುವಂಥದ್ದು ಅವರ ಮನಸ್ಸುಗಳಲ್ಲಿ ಬಂದ್ಬಿಟ್ಟಿದೆ. ಯಾಕಂದ್ರೆ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಮತ್ತೆ ನಮ್ಮ ಮಂತ್ರಿ ಮಹೋದಯರೆಲ್ಲ ಯಾವುದೇ ಒಂದು ಇತರ ಒಂದು ಭ್ರಷ್ಟಾಚಾರಕ್ಕೆ ಒಳಗಾಗಿಲ್ಲ. ಬಿಜೆಪಿಯವರ ರೀತಿಯಲ್ಲಿ ಭ್ರಷ್ಟಾಚಾರದ ಒಂದು ಪಕ್ಷ ಇತ್ತು. ಹಾಗಾಗಿ ಒಂದು ರಾಜಕಾರಣಿ ಅಂತಂದ್ರೆ ಒಂದು ಬದ್ಧತೆಯ ರಾಜಕಾರಣ ನಮ್ಮಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಇದೆ ಅನ್ನುವಂಥದ್ದು ಎಲ್ಲಾ ರಂಗದಲ್ಲೂ ಕೂಡ ಕೇಳಿಸ್ ಬರ್ತಾ ಇದೆ. ಸಿದ್ದರಾಮಯ್ಯನವ್ರನ್ನ ನೋಡಿದ್ರೆ ಅವರೇ ಮಹಾರಾಜರಾಗಿ ನಮ್ಗೆ ಸಿದ್ದು ಮಹಾರಾಜ್ ಮತ್ತೆ ಡಿ ಕೆ ಮಹಾರಾಜ್ ಅನ್ನುವಂತಹ ಒಂದು ಆ ಒಂದು ನಡವಳಿಕೆಯಿಂದ ಅವರು ಚುನಾವಣೆಯನ್ನ ಮಾಡ್ತಾ ಇದ್ದಾರೆ. ಪಕ್ಷವನ್ನ, ಕಾಂಗ್ರೆಸ್ ಸರ್ಕಾರವನ್ನ ನಡ್ಸ್ಕೊಂಡು ಹೋಗ್ತಿದ್ದಾರೆ.
ಸರ್.
ಕಳೆದ ಬಾರಿ ಪತ್ರಕರ್ತರು, ಪ್ರಭಾವಿ ಪತ್ರಕರ್ತರು ಸಂಸದನ ಅಬ್ಬಿ ತಬ್ಬಿ ಕೊಂಡಾಡ್ತು ಇದೇ ಕೊಡಗು ಮೈಸೂರು ಇವರು. ಏನು ಅಭಿವೃದ್ಧಿ ಕಾಣಲಿಲ್ವಾ ಸರ್?
ಆದ್ರೆ ಅವರು ಬರೀ ಪತ್ರಕರ್ತರಾಗಿ ಅಥವಾ ಏನೋ ಪೇಪರ್ ಸಿಂಹ ಅನ್ನುವಂಥದ್ದು ಅಷ್ಟು ಬಿಟ್ರೆ ಬೇರೆ ತರದಲ್ಲಿ ಯಾವುದೇ ರೀತಿಯಲ್ಲಿ ಜನಸಾಮಾನ್ಯರಿಗೆ ಪ್ರತಾಪ್ ಸಿಂಹ ಅವರು ಸಿಗ್ಲಿಲ್ಲ, ಏನು ಮಾಡ್ಲಿಲ್ಲ. ಯಾವುದೇ ತಾಲೂಕು ಕಚೇರಿಗಳೆಲ್ಲಿದೆ, ಬಿ ಡಿ ಒ ಕಚೇರಿಗಳೆಲ್ಲಿದೆ, ಗ್ರಾಮ ಪಂಚಾಯತಿಗಳೆಲ್ಲಿದೆ ಅನ್ನುವಂಥದ್ದು ಹಿಂದೆ ಇದ್ದಂತಹ ಬಿಜೆಪಿಯ ಅವರ ಸಿಂಹ ಅವರಿಗೆ, ಯಾಕಂದ್ರೆ ಅವ್ರ ಹೆಸರನ್ನ ನಾವು ಹೇಳೋದು ಬೇಡ, ಈಗಾಗಲೇ ಅವ್ರ ಬೇಸರವನ್ನ ಗೊಂಡು ಬಿಟ್ಟಿದ್ದಾರೆ, ಭಾರತೀಯ ಜನತಾ ಪಕ್ಷ ಈ ರೀತಿಯಲ್ಲಿ ನಡ್ಸ್ಕೊಳ್ಳೋದಿಲ್ಲ ಅಂತೇಳಿ. ಆದ್ರೆ ನಮ್ಮಲ್ಲಿ ಆ ಒಂದು ಪದ್ಧತಿ ಇಲ್ಲ, ಜನಸಾಮಾನ್ಯರ ನಡುವೆ ನಾವೆಲ್ಲರೂ ಕೂಡ ಇದ್ದೀವಿ, ನಮ್ಮ ನಾಯಕರುಗಳಿದ್ದಾರೆ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ.
ಮೈಸೂರು ಜನ ಹನುಮಂತನ ಬಗ್ಗೆ ಗೌರವ ಇಟ್ಕೊಂಡಿದ್ದಾರೆ, ಅದೇನಾದ್ರು ಟರ್ನ್ ಆದ್ರೆ
ಅದೆಲ್ಲ ಇತಿಹಾಸ, ಇತಿಹಾಸ ಮರುಕಳಿಸ್ತಾ ಇಲ್ಲ. ಇತಿಹಾಸ ಅಂದ್ರೆ ಇವತ್ತಿನ ರಾಜರು ಯಾರು ಅಂತೇಳಿ, ಅವತ್ತು ಬ್ರಿಟಿಷರು ಇದ್ರು, ರಾಜ ಮಹಾರಾಜರಿದ್ರು, ಆ ರೀತಿಯಲ್ಲಿ. ಇವತ್ತು ಅವರೆಲ್ಲ ಮಹಾರಾಜರು ಅಂತೇಳಿ ಒಪ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ನಾವೆಲ್ಲ ನಮ್ಮ, ಯಾಕಂದ್ರೆ ಉಳುವನೇ ಭೂಮಿ, ಭೂಮಿಯ ಒಡೆಯ ಅಂತೇಳಿ ನಮ್ಮ ದೇವರಾಜ ಅರಸರು ನೋಡಿದ್ರು. ನಮಗೆ ನಾವೇ ಒಡೆಯರು, ನಮಗೆ ನಾವೇ ರಾಜರು. ಇಲ್ಲಿರೋರೆಲ್ಲ ರಾಜರಂದಂಗೆ ಕಾಣ್ತಾರೆ ಎಲ್ಲರೂ ಕೂಡ, ನಮ್ಮ ಮಹಾದೇವಪುರರು ಕೂಡ ರಾಜರೇ. ಆ ರೀತಿಯಲ್ಲಿ ಇರುವಂತದ್ದು ಯಾವುದೇ ರೀತಿಯಲ್ಲಿ ಆ ಕಾಲದಲ್ಲಿ ಏನ್ ಮಾಡ್ಬೇಕೋ ಆಯಾ ಕಾಲಘಟ್ಟದಲ್ಲಿ ಅವ್ರವ್ರು ಮಾಡ್ಕೊಂಡು ಹೋಗ್ತಿದ್ದಾರೆ. ನಾವು ಕೂಡ ಅನೇಕ ಮೇಕೆದಾಟು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ, ಭಾರತ್ ಜೋಡೋ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಮೈಸೂರಿಗೆ ಮೂರ್ ಸಾವಿರದ ಎಂಟುನೂರು ಕೋಟಿಗಳಷ್ಟು ತಂದು ಜಯದೇವ ಆಸ್ಪತ್ರೆ ಇರ್ಬೋದು, ಇನ್ನೊಂದು ವಿಚಾರಗಳಿರ್ಬೋದು, ಹೋರಾಟಗಳು, ಕಾವೇರಿ ಹೋರಾಟಗಳಿರ್ಬೋದು. ಇವತ್ತು ಯಾರು ಮಾಡ್ತಿದಾರೆ ಅವರು ನಮ್ಮ ಮಹಾರಾಜರು. ಅವತ್ತು ಬಿಡಿ ಇತಿಹಾಸಗಳೆಲ್ಲ ಮುಗಿದೋಯ್ತು, ಇತಿಹಾಸವನ್ನು ಓದ್ತಿದ್ದೇವೆ, ಮುಚ್ಚಿಡ್ತೇವೆ. ಆದ್ರೆ ಇವತ್ತು ಯಾರು ನಮ್ಮನ್ನ ವರ್ತಮಾನ ಕಾಲದಲ್ಲಿ ಇವತ್ತು ಯಾರಿದ್ದಾರೆ ಅವರೇ ನಮ್ಮ ಮಹಾರಾಜರು ಅನ್ನುವಂಥದ್ದು ನಮ್ಮ ಅಭಿಪ್ರಾಯ.
ಎಷ್ಟು ಲೀಡ್ ಕೊಡ್ತೀರಾ?
ನಾವು ಕಾಂಗ್ರೆಸ್ ಪಕ್ಷ ಗೆದ್ದೇ ಗೆಲ್ಲುತ್ತಲ್ಲ, ನಾವು ಒಂದು ಲಕ್ಷಕ್ಕಿಂತಲೂ ಮಿಗಿಲಾಗಿ, ಅಂದ್ರೆ ಅದಕ್ಕೆ ಅಂಕಿ ಅಂಶಗಳಿಲ್ಲ, ನಾವು ಗೆದ್ದೇ ಗೆಲ್ತೀವಿ.
ಗೌಡ್ರೆ, ತಮ್ಮದೇ ಕ್ಷೇತ್ರದ ಈ ಒಂದು ಕ್ಷೇತ್ರಕ್ಕೆ ಏನು ಅಭಿವೃದ್ಧಿ ಆಗ್ಬೇಕು ಅಂತ ನಿರೀಕ್ಷೆ ಪಟ್ಟಿದ್ರ ಸರ್? ಕೊಡ್ತಾ ಇದ್ದೀರಾ?
ನಮ್ಮಲ್ಲಿ ಈಗಾಗಲೇ ಅಭಿವೃದ್ಧಿಯನ್ನ ಕಂಡುಬಿಟ್ಟಿದ್ದೀವಿ. ನಮ್ಮ ಮೈಸೂರಿನ ಮಗ, ಮೈಸೂರಿನ ಅಳಿಯ, ಮೈಸೂರಿನ ಮಗ ಅಂತಂದ್ರೆ ನಮ್ಮ ಮೈಸೂರಿನ ಕ್ಷೇತ್ರದ ಶಾಸಕರು ಏನೇ ಕೂಡ ಕೇಳೋ ಕೇಳಿದ್ರು ಕೂಡ ಅವರು ಕೊಡುವಂತದ್ದು ಇದ್ದೇ ಇದೆ. ಅವ್ರು ಇನ್ನು ಹೊಸ ಹೊಸ ಯೋಜನೆಗಳಿದೆ. ನಮ್ಮ ಪೆರಿಫೆರಲ್ ರಿಂಗ್ ರೋಡ್ ಇರ್ಬೋದು, ಮೈಸೂರಿಗೆ ಮೆಟ್ರೋ ಇರ್ಬೋದು, ಈ ರೀತಿಯ ಯೋಜನೆಗಳು, ಕಾರ್ಖಾನೆಗಳು ಬರಬೇಕು, ಉದ್ಯೋಗ ಬರಬೇಕು, ಉದ್ಯೋಗದ ಸೃಷ್ಟಿ ಆಗ್ಬೇಕು ಅನ್ನುವಂಥದ್ದು ನಮ್ಮ ಮುಖ್ಯಮಂತ್ರಿಗಳ ಬಳಿ ಇದೆ. ಯಾಕಂದ್ರೆ ಆ ಕಾರಣಕ್ಕೆ ಕಾರ್ಖಾನೆಗಳನ್ನು ಕೂಡ ತರ್ತಾರೆ ಅನ್ನುವಂಥದ್ದು ನಂಬಿಕೆ ನಮ್ಮಲ್ಲಿದೆ. ಅವರು ಇತಿಹಾಸವನ್ನ ಅವರು ಕೂಡ ಸೃಷ್ಟಿಯನ್ನ ಮಾಡ್ತಾರೆ ಅನ್ನುವಂಥದ್ದು ನಮ್ಮಲ್ಲಿದೆ.
ತಮ್ಮ ಪರಿಚಯ ಸರ್.
ನಾನು ರವಿ ಮಂಚೇಗೌಡನ ಕೊಪ್ಪಲು, ಚಾಮರಾಜ ಕ್ಷೇತ್ರದ ಇಂದಿರಾ ಗಾಂಧಿ ಬ್ಲಾಕಿನ ಅಧ್ಯಕ್ಷರು. ಇವರೆಲ್ಲ ನನ್ನ ಇಂದಿರಾ ಗಾಂಧಿ ಬ್ಲಾಕಿನ ಪದಾಧಿಕಾರಿಗಳೆಲ್ಲ ಇದ್ದಾರೆ. ನಮ್ಮ ಮಂಚೇಗೌಡನ ಕೊಪ್ಪಲು ಭಾಗದ ವಾರ್ಡ್ ನಂಬರ್ ಎರಡರ ಸಮಸ್ತ ನಮ್ಮ ಕಾರ್ಯಕರ್ತ ನಮ್ಮಲ್ಲಿ.
ಕೊಡ್ತಾ ಇದಾರಾ?
ಯಾಕಂದ್ರೆ ಅವರೇ ಕೂಡ ಬೆಳಗ್ಗೆ ಎದ್ದೆ ಮುಂಜಾನೆ ಏಳು ಗಂಟೆಯಿಂದ ಸಂಜೆ ಎಂಟು ಗಂಟೆ ಒಂಬತ್ತು ಗಂಟೆನೂ ಕೂಡ ನಾವೇನೇ ಸೂಚನೆ ಕೊಡ್ಲಿ ಕೊಡದೆ ಇರ್ಲಿ, ಕಾರ್ಯಕ್ರಮವನ್ನು ಅವರು ಸಂಘಟನೆಯಲ್ಲಿ ತೊಡಗಿದ್ದಾರೆ. ನಾವು ಇಪ್ಪತ್ತಾರರ ಸಂಜೆ ತನಕನೂ ಕೂಡ ಮಲಗೋದಿಲ್ಲ ಅನ್ನುವಂತಹ ಸೂಚನೆಗಳನ್ನ ಕೊಡ್ತಾ ಇರುವಂತದ್ದು ನೀವೆಲ್ಲ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಾ.
ಫೀಲ್ಡ್ ವರ್ಕ್ ಅಲ್ಲಿ ನೋಡ್ತಾ ಇದೀರಿ, ಮಾಧ್ಯಮ ಅನ್ನೋದಕ್ಕಿಂತ ನಮ್ದು ಫೀಲ್ಡ್ ವರ್ಕ್ ಜಾಸ್ತಿ.
ಸರ್, ತಮ್ಮ ಅಭಿಪ್ರಾಯ?
ಇಲ್ಲ ಇಲ್ಲ, ಮಾಧ್ಯಮ ಎಲ್ಲ ನಮಗೆ ಪೂರಕವಾಗಿದೆ, ಬಹಳ ಪೂರಕವಾಗಿದೆ. ನಮ್ಮ ಪ್ರಣಾಳಿಕೆಯಲ್ಲಿ ಏನ್ ಹೇಳಿದ್ದಾರೆ, ನಮ್ಮ ದೇವನೂರು ಮಹಾದೇವರವರ ಚಿಂತನೆಗಳು, ಅವರ ವಿಚಾರಗಳನ್ನು ನೀವು ಓದ್ತಾ ಇರ್ಬೇಕು. ಯಾಕಂದ್ರೆ ಹೇಗೆ ಮೋದಿ ಅವ್ರು ಏನ್ ಮಾಡಿದ್ರು, ದೇವೇಗೌಡರು ಏನ್ ಮಾಡ್ತಿದ್ದಾರೆ, ಈ ಪಕ್ಷ ನಮ್ಮ ಪ್ರಣಾಳಿಕೆಯನ್ನ ನಮ್ಮ ಸಾಹಿತಿಗಳು, ಹೆಸರಾಂತ ಸಾಹಿತಿಗಳು ಕೂಡ ಒಪ್ಕೊಂಡಿದ್ದಾರೆ. ಹಾಗಾಗಿ ಮಾಧ್ಯಮಗಳೆಲ್ಲ ನಮ್ಮ ಪೂರಕವಾಗಿದೆ. ಆದ್ರೆ ಕೆಲವು ಮಾಧ್ಯಮಗಳು ಈ ಹಿಂದೆನೂ ಕೂಡ ಆ ಬಿಜೆಪಿ ಪಕ್ಷದ ಪರವಾಗಿ ಇರುವಂತದ್ದು ಎಲ್ಲರೂ ಕೂಡ ಗೊತ್ತಿರುವಂತದ್ದು, ಜಗಜ್ಜಾಹಿರವಾಗಿರುವಂತಹ ಪ್ರಚಾರ.
ಆ, ಮನವಿ.
ಎಲ್ಲ ಮತದಾರರ ಬಂಧುಗಳು ನಮ್ಮ ಕಾಂಗ್ರೆಸ್ ಪಕ್ಷವನ್ನ ಬಲಪಡಿಸಬೇಕು. ಮೈಸೂರು ಕೊಡಗು ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲಬೇಕು ಅನ್ನುವಂಥದ್ದು ನಮ್ಮೆಲ್ಲರೂ ಕೂಡ ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡ್ತೇನೆ. ನಮ್ಮೆಲ್ಲರೂ ಕೂಡ ಚಾಮುಂಡಿ ಒಳ್ಳೇದು ಮಾಡ್ಲಿ, ಚಾಮುಂಡಿ ದೇವಿ ಅಂತೇಳಿ ನಾನು ಪ್ರಾರ್ಥನೆಯನ್ನ ಮಾಡ್ತೇನೆ.
ಡಿ ಕೆ ಶಿವಕುಮಾರ್ಗೆ, ಹರೀಶ್ ಗೌಡ್ರಿಗೆ, ಎಂ ಲಕ್ಷ್ಮಣ್ ಅವ್ರಿಗೆ.